ಶುಭೋದಯ, ನಮಸ್ಕಾರ, welcome to Yoyo Kannada. Channapatna ಇಬ್ಬರು ಮದಗಜಗಳ ನಡುವಿನ ಮಹಾ ಸಮರವಾಗಿ ಮಾರ್ಪಟ್ಟಿದೆ. ಈ ಇಬ್ಬರಿಗೂ ಅಸ್ತಿತ್ವದ ಹೋರಾಟ, ಇಲ್ಲೇ ಗೆದ್ದು ಮೇಲ್ಗೈ ಸಾಧಿಸುವ ತವಕ. ಈ ತವಕವೇ ಇತ್ತ ಇವತ್ತು ಡಿಕೆಶಿಯನ್ನ channapatna ಸೆಳೆದು ತಂದಿದೆ. ಬೈ ಎಲೆಕ್ಷನ್ ಗೆಲ್ಲಲು ಧ್ವಜ ರಾಜಕಾರಣಕ್ಕೆ ಇಳಿದ ಡಿಸಿಎಂ ಮೊದಲ ಬಾರಿಗೆ ಊರು ಬಿಟ್ಟು ಚನ್ನಪಟ್ಟಣದಲ್ಲಿ ಫ್ಲಾಗ್ ಹೋಸ್ಟಿಂಗ್ ಮಾಡಿದ್ದಾರೆ. ಇದು ಇದೀಗ ರಾಜ್ಯ ರಾಜಕೀಯದಲ್ಲಿ ಭಾರಿ ಸಂಚಲನ ಮೂಡಿಸಿದೆ. ಏಕೆಂದ್ರೆ ಈಗಾಗಲೇ ಸಿಪಿ ಯೋಗೇಶ್ವರ್ಗೆ ಈಗಾಗಲೇ ಟಿಕೆಟ್ ಸಿಗೋದಿಲ್ಲ ಎನ್ನುವ ಕಾರಣಕ್ಕಾಗಿ ಅವರು ನಾನು ಪಕ್ಷೇತರನಾಗಿ ನಿಲ್ಲುತ್ತೇನೆ ಅಂತ ಹೇಳಿ ಹೈಕಮಾಂಡ್ಗೆ ಸೆಡ್ಡು ಹೊಡೆದಿದ್ದಾರೆ. ಇದೀಗ ಇದರ ನಡುವೆ ಡಿಕೆಶಿ ಮತ್ತು ಸಿಪಿ ಯೋಗೇಶ್ವರ್ ಮಾತನಾಡಿದ್ದು ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಇನ್ನು ಸಿಪಿ ಯೋಗೇಶ್ವರ್ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸೇರುವ ಲಕ್ಷಣಗಳು ಗೋಚರಿಸುತ್ತಿವೆ ಎಂದು ಹೇಳಲಾಗುತ್ತದೆ. ಬನ್ನಿ ಹಾಗಾದ್ರೆ ಆ ಕುರಿತು ಈ ಸ್ಟೋರಿ ನೋಡೋಣ. ಲೋಕಸಭೆಯಲ್ಲಿ ಪಲ್ಟಿ ಹೊಡೆದ ಪ್ಲಾನ್ಗಳು ಚನ್ನಪಟ್ಟಣದಲ್ಲಿ ವರ್ಕೌಟ್ ಆಗಿಸಲೇಬೇಕು. ಅದಕ್ಕಾಗಿ ಇದು ನನ್ನ ಕೋಟಿ ಅನ್ನೋ ಡೈಲಾಗ್ ರೀತಿ ಇದೀಗ ಕನಕಪುರದ ಕಲ್ಲಿನ ಕೋಟೆ ತೊರೆದು ಡಿಕೆಶಿ ಬಾಂಬೆ ನಾಡಿನಲ್ಲಿ ಅಬ್ಬರಿಸ್ತಾ ಇದ್ದಾರೆ. ನಿರೀಕ್ಷೆಯಂತೆ ಚನ್ನಪಟ್ಟಣಕ್ಕೆ ಎಂಟ್ರಿ ಕೊಟ್ಟ ಡಿಕೆಶಿ ಧ್ವಜಾರೋಹಣ ನೆರವೇರಿಸಿ ಕವಾಯತ್ತುಗಳಿಂದ ಗೌರವ ವಂದನೆ ಸ್ವೀಕರಿಸಿದ್ರು. ಇದು ಸಂಪ್ರದಾಯ ಬಿಡಿ, ಆದ್ರೆ ಆ ಬಳಿಕ ಡಿಸಿಎಂ ಭಾಷಣದಲ್ಲಿ ಶುರುವಾಗಿದ್ದು ಅಸಲಿ ರಾಜಕಾರಣ. ಬೆಂಗಳೂರು ದಕ್ಷಿಣ ಎಂಬ ಹೆಸರು ಪಟ್ಪಟಿಸಿದ ಡಿಕೆಶಿ ಅಸ್ತಿತ್ವ ಉಳಿಸಿಕೊಳ್ಳುವ ಕೆಲಸ ಅಂತ ಹೇಳ್ಕೊಂಡಿದ್ದಾರೆ. ಇಲ್ಲಿಗೆ ರಾಜಕಾರಣ ಮಾಡಲು ಬಂದಿಲ್ಲ ಅಂತ ಹೇಳ್ತಾ ಮಾಡಿದ್ದು ರಾಜಕಾರಣದ ಭಾಷಣವೇ. ಧ್ವಜವನ್ನ ಅರ್ಧಕ್ಕೆ ಹಾರಿಸಿದ್ರೆ ಅದು ಅಗೌರವ, ಹಾಗೆ ಜನರನ್ನ ಅರ್ಧಕ್ಕೆ ಬಿಟ್ಟು ಹೋಗೋದು ಅಗೌರವ ಅಂತ ಎಚ್ಡಿಕೆಗೆ ಟಾಂಗ್ ಕೊಟ್ರು. ಕ್ರಾಂತಿಕಾರಿ ಬದಲಾವಣೆ ಅಂತ ಪವಿತ್ರ ಅಪವಿತ್ರಗಳನ್ನ ಉಲ್ಲೇಖಿಸಿದ್ರು. ನೀವು ಕೇಳ್ತಿರ್ರಿ, ಕಹಾನಿ ಮೇ ಟ್ವಿಸ್ಟ್ ಹೈ ಅಂತಾರಲ್ಲ, ಹಂಗೆ ಈ ಕತೆಗೆ ಕೂಡ ಹೊಸ ಎಂಟ್ರಿ ಕೊಟ್ಟದ್ದು ಮಾನ್ಯ ಮಾಜಿ ಸಚಿವ ಸೈನಿಕರಾದ ಯೋಗೇಶ್ವರ್. ಯಾರ್ ಕರೆದಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ, ಡಿಕೆಶಿ ಜೊತೆ ವೇದಿಕೆ ಹಂಚಿಕೊಂಡ್ರು ಇವರು. ವೇದಿಕೆಯಲ್ಲಿ ಪರಸ್ಪರ ಕೈ ಮುಗಿದು ಬಳಿಕ ಡಿಕೆಶಿಯನ್ನ ನೋಡುತ್ತಾ ಸಿಪಿವೈ ಕುಳಿತಿದ್ದೇ ಆಯ್ತು. ಆದ್ರೆ ಸಿಪಿವೈ ಕಡೆ ಡಿಕೆಶಿ ತಿರುಗಿ ಕೂಡ ನೋಡ್ಲಿಲ್ಲ. ಒಟ್ಟಾರೆಯಾಗಿ 78ನೇ ಸ್ವಾತಂತ್ರ್ಯ ದಿನಾಚರಣೆ ಮಾತ್ರ ಚನ್ನಪಟ್ಟಣದಲ್ಲಿ ಹಬ್ಬಕ್ಕಿಂತ ರಾಜಕಾರಣವೇ ಉಸಿರಾಡಿತು. ಇದೆಲ್ಲವನ್ನ ಬಲ್ಲ ಎಚ್ಡಿಕೆ ಮಾತ್ರ ಡೆಲ್ಲಿಯ ಕೆಂಪುಕೋಟೆಯಲ್ಲಿ ಸೂಕ್ಷ್ಮವಾಗಿ ಈ ಬೆಳವಣಿಗೆ ಗಮನಿಸ್ತಾ ಅಸ್ತ್ರಕ್ಕೆ ಪ್ರತ್ಯಾಸ್ತ್ರ ಸಿದ್ಧ ಮಾಡುತ್ತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.